ಏನಪ್ಪ ಇದು ಹೀಗಾಗ್ಬಿಟ್ಟಿದೆ ಅಂತ ನೋಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನನಗೆ ಮೊದಲು ನೋಡಿದಾಗಂತೂ ಭಯ ಪಟ್ಬಿಟ್ಟೆ ಸ್ನೇಹಿತರೆ. ಇದೇನಿದು ಹೀಗೆ ಕಾಣಿಸುತ್ತೆ, ಕಣ್ಣು ಥರ ಹೆಂಗೆ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ತುಂಬ ಗಾಬರಿ ಆಯಿತು. ಅದು ಒಂದು ಸಂದಿಲಿತ್ತು, ನೋಡಿದ ಕೂಡಲೇ ಗಾಬರಿ ಆಗ್ಬಿಟ್ಟೆ ಸ್ನೇಹಿತರೆ. ಇದೇನಿದು ಮೇಲೆ ಈ ರೀತಿ ಆಗ್ಬಿಡ್ತಲ್ಲ ಅಂದ್ಬಿಟ್ಟು. ಆಮೇಲೆ ಗೊತ್ತಾಯಿತು ಸ್ನೇಕ್ ಪ್ಲ್ಯಾಂಟದು ಹೊಡೆದು ಈ ರೀತಿ ಹೊರಗೆ ಬಂದಿದೆ. ನಿಜವಾಗೂ ಸ್ನೇಕ್ ಬಂದ್ಬಿಟ್ಟಿದೆ ಅಂತ ತುಂಬ ಹೆದ್ರುಬಿಟ್ಟೆ. ಫಸ್ಟು ನಾನು ದೂರದಿಂದ ನೋಡಿದೆ, ಏನೋ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಅದಾದಮೇಲೆ ಎಲ್ಲ ಗಿಡಗಳು ನೋಡಿ, ಈ ಕರಿಬೇವು ಗಿಡನ ನಾನು ಬೀಜದಿಂದನೇ ನಾನು ಇಷ್ಟು ದೊಡ್ಡ ಗಿಡನ ಮಾಡಿರೋದು ಸ್ನೇಹಿತರೆ. ಬೀಜ ತಂದು ಹಾಕಿದ್ದೆ, ಇಷ್ಟು ದೊಡ್ಡದಾಗಿ ಎಷ್ಟು ಗಿಡ ಮಾಡಿದ್ದೀನಿ ನೋಡಿ. ಇದೆಲ್ಲ ನಾನು ಆ ಬೀಜ ತಗೊಂಡು ಬೇರೆ ಕಡೆಯಿಂದ ತಂದು ಒಂದು ಬೀಜ ಹಾಕಿದ್ದು, ಅದರಿಂದ ನೋಡಿ ಸಾಕಷ್ಟು ಅಲ್ಲಿ ತುಂಬ ಒಳಗಡೆ ತುಂಬ ಇದೆ. ನಾಲ್ಕೈದು ಗಿಡಗಳೇ ಆಗೋಗ್ಬಿಟ್ಟಿದೆ ಸ್ನೇಹಿತರೆ. ಅದಕ್ಕಿಂತ ಹೆಚ್ಚಾಗೇ ಆಗ್ಬಿಟ್ಟಿದೆ. ಎಲ್ಲರಿಗೂ ಬೇರೆಯವ್ರಿಗೆಲ್ಲ ಕೊಟ್ಟಿದ್ದೀನಿ. ಕರಿಬೇವು ಮನೇಲಿದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ನಮಗೇನಾದರೂ ಒಗ್ಗರಣೆ ಹಾಕಬೇಕು ಅಂದರೆ ಸಾಕು, ಹೋಗಿ ಕಿತ್ಕೊಂಡು ಬಂದು ನಾವು ಹಾಕ್ಬೋದು. ಆದರೆ ಐರನ್ ತುಂಬ ಒಳ್ಳೆಯದು ಇದು. ಕರಿಬೇವನ್ನ ಸೇವಿಸೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನನ್ನ ಬಟ್ಲು ದೇವ್ರಿಗಿಡೋ ಪೂ ಹಿಟ್ಟು ಪೂಜೆ ಮಾಡೋ ಇದೇ ಬೇರೆ. ಮತ್ತು ನನ್ನ ಕರಿಬೇವು ಕರಿಬೇವು ಮತ್ತು ನಂದು ಬಟ್ಲೆಲ್ಲ ನೋಡಿದ್ಮೇಲೆ ಕನಕಾಂಬ್ರ ನೋಡದೇ ಇರೋಕ್ಕಾಗತ್ತಾ ಸ್ನೇಹಿತರೆ? ನೋಡಿ ಪುಟಾಣಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂ ಕಚ್ಚಿದೆ. ಇದೆಲ್ಲ ನೋಡೋ ಒಂದು ಸಂಭ್ರಮ. ಮತ್ತು ಈ ರಾಣಿ ಇವಾಗ ಮೊಗ್ಗು ಹಾಗೆ ಹರಡ್ತಾ ಇದ್ದಾಳೆ. ತುಂಬ ಖುಷಿ ಆಗ್ತಾಯಿದೆ. ಈ ಕಲರ್ ನಂಗೆ ಬೇಕಿತ್ತು, ಈ ಕಲರೇ ಸಿಕ್ತಲ್ಲ ಅಂದ್ಬಿಟ್ಟು. ದಾಸವಾಳ ಎಲ್ಲ ಗೊತ್ತೇ ಇದೆ, ಏನು ಹೇಳೋದು ಬೇಡ. ಅವರು ಉದ್ದಕ್ಕೆ ಹೋಗ್ಬಿಟ್ಟಿದ್ದಾರೆ. ಎಷ್ಟಂದಾದರೆ ಬಿಳಿ ದಾಸವಾಳ ಆಗಲಿ, ಕೆಂಪು ದಾಸವಾಳ ಆಗಲಿ. ಮತ್ತು ಇದು ಕರ್ನಾಟಕ ಫ್ಲಾಗು ವರ್ಷಕ್ಕೊಂದ್ಸಲಿ ಸ್ನೇಹಿತರೆ ನಾವು ಹಾಕೋದು. ಯಾರೋ ಹೇಳಿದ್ರಿ ಅದು ಸ್ವಲ್ಪ ಅರ್ತ್ಕೊಂಡಿದೆ ಅಂದ್ಬಿಟ್ಟು. ಇಲ್ಲ ಸ್ನೇಹಿತರೆ, ಅದನ್ನು ನಾವು ನವಂಬರ್ ಒಂದಕ್ಕೆ ನಾವು ಬರ್ತಡೇ ಥರ ಅಲ್ಲಿ ಹಾಕೋದು. ವರ್ಷ ಆಗ್ತಾ ಬರ್ತಾ ಇದೆಯಲ್ಲ, ಹರಿಯೋದು ಎಂಥದ್ದೇನೂ ಆಗಿಲ್ಲ ಸ್ನೇಹಿತರೆ. ದಾರ ಕಟ್ಟಿದ್ದಲ್ಲಿ ಕಾಣಿಸಿದೆ ಅಷ್ಟೇ ನಿಮಗೆ. ಮತ್ತು ಈ ಹೂಗಳನ್ನೆಲ್ಲ ನೋಡ್ತಾ ಇದ್ದರೆ ಒಂದು ರೀತಿ ಗಾರ್ಡನಲ್ಲಿ ಸಂಭ್ರಮದ ವಾತಾವರಣ ಸ್ನೇಹಿತರೆ. ಇದನ್ನೆಲ್ಲ ನೋಡೋದೇ ಒಂದು ಖುಷಿ ಅನಿಸುತ್ತೆ. ಹಸಿರನ್ನು ನೋಡಿ ಉಸಿರು ಅಷ್ಟು ಚೆನ್ನಾಗಿ ಆಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಇದೊಂದು ಮಾತ್ರ ತುಂಬ ಬೇಸರ ಆಯಿತು. ಈ ಹೇಗೋ ನಾನು ತುಂಬ ಪಾಟೆಲ್ಲ ಹೊಡೆದೋಗಿತ್ತು, ಡಬ್ಬ ಒಂದು ಹೊಂಚಿ ನಾನು ಮಾಡಿದರೆ ಅದರಲ್ಲೂ ಇದು ಸು ಹೊಡ್ಕೊಂಡು ಹೊರಗೆ ಬಂದು ಒಂದು ಡಬ್ಬ ಹೋಯ್ತು. ಪಾಟೆಲ್ಲ ಒಡೆದೋಗುತ್ತೆ ಏನೋ ಮಣ್ಣಿಂದು ಅಂದರೆ, ಈ ಪ್ಲಾಸ್ಟಿಕ್ ಡಬ್ಬನೂ ಹೊಡೆದಾಕ್ಬಿಟ್ರಲ್ಲ ಅನ್ನೋ ಬೇಸರ ಆಯಿತು. ಏನು ಮಾಡ್ತೀರಾ ಪಾಪ, ಅದಕ್ಕೂ ಅಲ್ಲಿ ಜಾಗ ಸಾಕಾಗಿಲ್ಲ ನೋಡಿ, ಇಷ್ಟೆಲ್ಲ ಮೇಲೆ ಬಂದಿದೆ. ಒಂದು ಸಣ್ಣ ತುಂಡು ಹಾಕಿದ್ದೆ ಆ ಡಬ್ಬದಲ್ಲಿ, ಅದು ಇಷ್ಟು ಚೆನ್ನಾಗಿ ಬಂದಿದೆ. ಅದೇ ಒಂದು ರೀತಿ ಖುಷಿ ಸ್ನೇಹಿತರೆ, ಅಷ್ಟೇ, ಬೇರೇನೂ ಇಲ್ಲ.